ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರು ಚರಿತ್ರೆ ಅಧ್ಯಾಯ ಇಪ್ಪತ್ತೊಂದು. ಶ್ರೀ ನರಸಿಂಹ ಸರಸ್ವತಿ ಯತಿಗಳು ಆಗ ಬ್ರಹ್ಮಚಾರಿಯ ರೂಪದಿಂದ ಆ ಬ್ರಾಹ್ಮಣ ಪತ್ನಿಗೆ ಕಾಣಿಸಿಕೊಂಡರು. ಅವರು, ತಾಯಿ, ಈ ಬದುಕು ಶಾಶ್ವತವಲ್ಲ. ಒಂದು ದಿನ ಇದು ನಾಶವಾಗುತ್ತದೆ. ಈ ಜಗತ್ತಿನಲ್ಲಿ ಸಾಯದೆ ಉಳಿದವರು ಯಾರೂ ಇಲ್ಲ. ಕರ್ಮಗಳಿಗನುಸಾರವಾಗಿ ನಾವು ಒಳ್ಳೆಯ ಹಾಗೂ ಕೆಟ್ಟ ಫಲವನ್ನು ಅನುಭವಿಸಬೇಕಾಗಿದೆ. ನಾವು ಮಾತೆಯ ಗರ್ಭದಿಂದ ಹೊರಬಂದಾಗಲೇ ನಮ್ಮ ಸಾವು ನಿರ್ಧಾರವಾಗಿರುತ್ತದೆ. ಇದಕ್ಕಾಗಿ ಚಿಂತಿಸಬಾರದು. ನಿನ್ನ ಮಗನ ದೇಹವು ನಾಶವಾಯಿತು, ಆದರೆ ಆತ್ಮ ನಿತ್ಯ. ಇದಕ್ಕಾಗಿ ಯೋಚಿಸದೆ ದೇಹವನ್ನು ಅಂತ್ಯ ಸಂಸ್ಕಾರಕ್ಕೆ ಕೊಡು ಎಂದು ಉಪದೇಶಿಸಿದರು. ಆ ತಾಯಿಯು, ಬ್ರಹ್ಮಚಾರಿಗಳೇ, ನೀವು ಮಾಡಿದ ಉಪದೇಶವು ಸತ್ಯವೇನೋ ಹೌದು. ಆದರೆ ನರಸಿಂಹ ಸರಸ್ವತಿ ಯತಿಗಳು ವರದಿಂದ ಜನಿಸಿದ ನನ್ನ ಮಗ ಎಳೆಯ ವಯಸ್ಸಿನಲ್ಲೇ ಸಾಯುವುದೇ? ಆ ಯೋಗಿಗಳ ಮಾತು ಸುಳ್ಳಾಗುವುದೇ? ನಾನು ಈಗಲೇ ಶ್ರೀ ಗುರುಗಳಿಗೆ ನನ್ನ ಪ್ರಾಣವನ್ನು ಅರ್ಪಿಸುತ್ತೇನೆ ಎಂದು ಹೇಳಿದಳು. ನಸುನಕ್ಕು ಬ್ರಹ್ಮಚಾರಿಯು, ನಿನಗೆ ಗುರುಗಳಲ್ಲಿ ಪೂರ್ಣ ವಿಶ್ವಾಸವಿದ್ದರೆ ನೀವು ಅವರಿಂದ ಎಲ್ಲಿ ವರ ಪಡೆದೆಯೋ ಅಲ್ಲಿ ಆ ಶವವನ್ನು ಮಲಗಿಸು ಎಂದು ಹೇಳಿ ಗುಂಪಿನಲ್ಲಿ ಮಾಯವಾದರು. ಆಕೆಯ ಮಗನ ಶವವನ್ನು ಬೆನ್ನ ಮೇಲೆ ಹೊತ್ತು ಶ್ರೀ ಗುರುಪಾದುಕೆಗಳ ಬಳಿಗೆ ಬಂದು ತನ್ನ ತಲೆಯನ್ನು ಶಿಲೆ ಪ್ರಾಣ ಬಿಡಲು ಯತ್ನಿಸುತ್ತಿದ್ದಳು. ಅಷ್ಟರಲ್ಲಿ ರಾತ್ರಿಯಾಗಿತ್ತು. ಜನರು ಶವ ಸಂಸ್ಕಾರಕ್ಕೆ ಆತುರಪಡಿಸುತ್ತಲೇ ಇದ್ದರು. ಆದರೆ ತಾಯಿಯು ಶವವನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಅಳುತ್ತಲೇ ಇದ್ದಳು. ರಾತ್ರಿಯಾಯಿತು. ಶ್ರೀ ಗುರುಗಳು ಆಕೆಗೆ ದರ್ಶನ ನೀಡಿ, ತಾಯಿ, ನಮ್ಮನ್ನೇಕೆ ನಿಂದಿಸುವೆ? ನಿನ್ನ ಮಗನಿಗೇನೂ ಆಗಿಲ್ಲ. ಭಸ್ಮವನ್ನು ಅವನ ದೇಹಕ್ಕೆ ಹಚ್ಚಿ ಬಾಯಿಗೆ ಹಾಕು. ನಿನ್ನ ಮಗು ಜೀವಂತವಾಗಿ ಮೇಲೇಳುತ್ತಾನೆ ಎಂದರು. ಶ್ರೀ ಗುರುಗಳ ವಾಕ್ಯದಂತೆ ಆಕೆಯು ಮಾಡಿದಳು. ಕ್ಷಣಾರ್ಧದಲ್ಲೇ ಮಗುವಿನ ಶರೀರದಲ್ಲಿ ಚಲನೆ ಆರಂಭವಾಯಿತು. ಆಕೆಗೆ ಸ್ವಲ್ಪ ಭಯವಾಯಿತು. ಮಗುವು ಅಮ್ಮ ಹಸಿವಾಗುತ್ತಿದೆ ಎನ್ನಲು ಅವನನ್ನು ಎತ್ತಿಕೊಂಡು ಪತಿಯನ್ನೆಬ್ಬಿಸಿ ಅವರಿಬ್ಬರು ಶ್ರೀಪಾದುಕ ಸ್ಥಾನಕ್ಕೆ ಹೋಗಿ ಔದುಂಬರಕ್ಕೆ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸಿದರು. ಶ್ರೀಪಾದುಕೆಗಳನ್ನು ತೊಳೆದು ಅಭಿಷೇಕ ಮಾಡಿದರು. ಬೆಳಗಾಗುತ್ತಲೇ ಬ್ರಾಹ್ಮಣ ಬಾಲಕನು ಬದುಕಿದ ಸಂಗತಿ ಎಲ್ಲರಿಗೂ ತಿಳಿದು ಆಶ್ಚರ್ಯ ಚಕಿತರಾದರು. ಹೀಗೆ ಶ್ರೀ ಗುರು ಸೇವೆಯಿಂದ ಅದ್ಭುತ ಅಸಾಧ್ಯವಾದ ಕೆಲಸಗಳು ನಡೆಯುತ್ತವೆ ಎಂದು ಸಿದ್ಧಯೋಗಿಗಳು ನಾಮಧಾರಕನಿಗೆ ಹೇಳಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಇಪ್ಪತ್ತೊಂದನೇ ಅಧ್ಯಾಯ ಸಂಪೂರ್ಣವಾಯಿತು. ಶ್ರೀ ದತ್ತ ಸ್ತವರಾಜಂ ಪರೇಶಂ ಪಾರ್ವತೀಕಾಂತಂ ರಮಾಧೀಶಂ ದಿಗಂಬರಂ ನಿರ್ಮಲೋ ನಿತ್ಯತೃಪ್ತಾತ್ಮ ನಿತ್ಯಾನಂದೋ ಮಹೇಶ್ವರಂ. ಓಂ ಶ್ರೀ ಸಾಯಿನಾಥಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರು ಚರಿತ್ರೆ ಅಧ್ಯಾಯ ಇಪ್ಪತ್ತೆರಡು. ಶ್ರೀ ಗುರುಗಳು ಗಣಿಗಾಪುರಕ್ಕೆ ಬಂದು ರಹಸ್ಯವಾಗಿ ಅಲ್ಲಿ ನೆಲೆಸಿದರು. ಸಂಗಮ ಕ್ಷೇತ್ರವು ಗಂಗಾ ನದಿ ತೀರಗಳ ಸ್ನಾನ ಫಲ ಕೊಡುವ ಪುಣ್ಯ ಕ್ಷೇತ್ರವಾಗಿದೆ. ಒಂದು ದಿನ ನೃಸಿಂಹ ಯತಿಗಳು ಒಬ್ಬ ವಿಪ್ರನ ಮನೆಗೆ ಭಿಕ್ಷೆಗೆ ಹೋದರು. ಆತನು ಭಿಕ್ಷಾವೃತ್ತಿಯಿಂದ ಜೀವಿಸುತ್ತಿದ್ದನು. ಇವನೇನು ಭಿಕ್ಷೆ ನೀಡುವನು ಎಂದು ಎಲ್ಲರೂ ಆಶ್ಚರ್ಯಪಟ್ಟರು. ಆತನು ಒಂದು ಬರಡೆ ಎಮ್ಮೆಯನ್ನು ಸಾಕಿಕೊಂಡು ಅದನ್ನು ಗಾಡಿಗೆ ಬಾಡಿಗೆ ನೀಡಿ ಬಂದ ಅಲ್ಪ ಹಣದಿಂದಲೂ ಭಿಕ್ಷೆಯಿಂದಲೂ ಜೀವನ ಸಾಗಿಸುತ್ತಿದ್ದನು. ಬ್ರಾಹ್ಮಣ ಪತ್ನಿಯು ಗುರುಗಳನ್ನು ಸ್ವಾಗತಿಸಿದಳು. ಮನೆಯಲ್ಲಿ ಭಿಕ್ಷೆ ನೀಡಲು ಏನೂ ಇರಲಿಲ್ಲ. ಪತಿಯ ಬರುವಿಕೆಗಾಗಿ ಆಕೆ ಸುಮ್ಮನೆ ನಿಂತಳು. ಗುರುಗಳು, ತಂಗಿ, ಮನೆಯಲ್ಲಿ ಹೇನವಿದೆಯಲ್ಲ, ಒಂದು ಸ್ವಲ್ಪ ಹಾಲನ್ನಾದರೂ ಕೊಡು ಎಂದು ಕೇಳಿದರು. ಆಕೆಯು, ಸ್ವಾಮಿ, ಇದು ಬರಡು ಎಮ್ಮೆ, ಹಾಲು ಎಲ್ಲಿದೆ? ನನ್ನ ಪತಿ ಭಿಕ್ಷೆಗೆ ಹೋಗಿದ್ದಾರೆ, ಇನ್ನೇನು ಬರುತ್ತಾರೆ, ಅವರು ಬಂದ ತಕ್ಷಣ ನಿಮಗೆ ಭಿಕ್ಷೆ ನೀಡುವೆ ಎಂದು ಬಿನ್ನವಿಸಿದಳು. ಶ್ರೀ ಗುರುಗಳು ನಗುತ್ತಾ, ಸುಳ್ಳನ್ನೇಕೆ ಹೇಳುವೆ? ನಿಮ್ಮ ಎಮ್ಮೆ ಹಾಲು ನೀಡುತ್ತದೆ, ಬೇಕಾದರೆ ನೋಡು ಎಂದರು. ಆಕೆ ಎಮ್ಮೆಯ ಬಳಿಗೆ ಹೋದಾಗ ಕೆಚ್ಚಲು ತುಂಬಿತು. ಅಂದು ಹಾಲು ಕೆರೆದಾಗ ಸಮೃದ್ಧಿಯಾಗಿ ಹಾಲು ತುಂಬಿ ಹರಿಯಿತು. ಗುರುಗಳು ಒಂದು ಪಾತ್ರೆಯ ಹಾಲನ್ನು ಸೇವಿಸಿ ಉಳಿದುದನ್ನು ಆಕೆಗೆ ನೀಡಿ, ನಿಮ್ಮ ಮನೆ ಸದಾ ಲಕ್ಷ್ಮಿ ನಿವಾಸವಾಗಲಿ ಎಂದು ಹಾರೈಸಿ ಹೋದರು. ಆ ದಂಪತಿಗಳಿಗೆ ಈ ಗುರುವಿನ ಅನುಗ್ರಹ ಕುಚೇಲನಿಗೆ ಶ್ರೀಕೃಷ್ಣ ಮಾಡಿದಂತಾಯಿತು ಎನ್ನುತ್ತಾ ಅಂದಿನಿಂದ ಗುರುಭಕ್ತರಾದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಇಪ್ಪತ್ತೆರಡನೇ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶ್ರೀ ಸಾಯಿನಾಥಾಯ ನಮಃ.